ಸೊ ಇಬ್ರು Dboss ಫ್ಯಾನ್ಸಾ?
ಅಭಿಮಾನಿ.
ನೀವು ಯಾವಾಗ ಮೂರನೇ ದಿವಸಕ್ಕೆ ಎರಡನೇ ಶೋ ಅಂತ ನಂಗೆ ಗೊತ್ತಾಯ್ತು ಆಗ್ಲೇ ಅನ್ಕೊಂಡೆ ಪಕ್ಕ ಫ್ಯಾನ್ಸ್ ಇರ್ತೀರಾ ಅಂತ. ಸೊ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು
ಮೇಡಮ್? ಫೈಟಿಂಗು, ಸ್ಟೋರಿ ಮಾತ್ರ ಸಖತ್ತಾಗಿದೆ. ಸ್ಟೋರಿ ಮಾತ್ರ ಸಖತ್ತಾಗಿದೆ.
ನಮ್ಮ ಬಾಸ್ ಆ್ಯಕ್ಟಿಂಗು, ಅವರು ಇಷ್ಟು ವರ್ಷ ಮಾಡಿರೋ ಐವತ್ತೈದು ಸಿನಿಮಾದ ಫೈಟೇ ಬೇರೆ, ಈ ಸಿನಿಮಾದಲ್ಲಿ ಮಾಡಿರೋ ಫೈಟೇ ಬೇರೆ.
ನಿಮ್ಗೇನ್ ಇಷ್ಟ ಆಯ್ತು?
ಮೂರು ಅವರ್ ಆ ಕಡೆ ಈ ಕಡೆ ತಿರುಗಿ ನೋಡೋಕ್ಕೂ ನಮ್ಮ ಬಾಸ್ ಬಿಡಲ್ಲ, ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೂಪರ್. ತರುಣ್ ಅಣ್ಣಂಗೆ ತುಂಬ ತುಂಬ thanks. ನಮ್ಮ ಬಾಸ್ಗೋಸ್ಕರ ಇಂಥ ಫಿಲಮ್ ಮಾಡಿರೋದಕ್ಕೆ ತುಂಬ thanks.
ಐವತ್ತಾರನೇ ಸಿನಿಮಾ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಂಗಿದೆ.
ಓ ಪಕ್ಕಾ ಮೇಡಮ್, ಹಂಡ್ರೆಡ್ ಡೇಸ್ ಪಕ್ಕಾ.
ಹಂಡ್ರೆಡ್ ಡೇಸ್ ಗ್ಯಾರಂಟಿನಾ?
ಹಂಡ್ರೆಡ್ ಡೇಸ್ ಹೊಡಿಲೇಬೇಕು. ಆ, ಇದು ಬಂಡವಾಳ ಹಾಕಿರೋ ಮಾಲೀಕರಿಗೂ ಹೊಟ್ಟೆ ತುಂಬಿಸ್ತಾರೆ, ಅಭಿಮಾನಿಗಳಿಗೂ ಹೃದಯ ತುಂಬಿಸ್ತಾರೆ ನಮ್ಮ ಬಾಸ್. ಯಾವತ್ತಿಬ್ರು one and only D boss ಅಷ್ಟೇ.
ಐವತ್ತೈದು ಸಿನಿಮಾಗಿಂತ ಈ ಸಿನಿಮಾದಲ್ಲಿ ಚೆನ್ನಾಗಿದೆ ಅಂತ ಅನ್ಸಿದ್ರಲ್ಲ, ಮತ್ತೆ ನಿಮ್ಗೆ ಯಾವ ಯಾವ ತರ ನೋಡ್ಬೇಕು ಅನ್ಸುತ್ತೆ ಅವ್ರನ್ನ?
ಅವ್ರನ್ನ ಮತ್ತೆ ನಾವು ಈ ಸಿಂಧೂರ ಲಕ್ಷ್ಮಣ ನಮ್ಮ ಬಾಸ್ಗೋಸ್ಕರನೇ ಮಾಡಬೇಕು. ಆ ಕ್ಯಾರೆಕ್ಟರ್ ನಾವು ನೋಡಲೇಬೇಕು. ವೀರ ಮದಕರಿ ನಿಂತೈತೆ ಅಂತ ಹೇಳವ್ರೆ, ಬಟ್ ನಾವು ಸಿಂಧೂರ ಲಕ್ಷ್ಮಣ ನಮ್ಮ ಬಾಸ್ ನೋಡಲೇಬೇಕು. ಅವ್ರ ಐತಿಹಾಸಿಕ ಮಾಡಲೇಬೇಕು.
ಅದು ಅಷ್ಟೇ.
ಹಾಂ, ಐತಿಹಾಸಿಕ ಮಾಡಲೇಬೇಕು ಅವರು. ನಮ್ಮ ಬಾಸ್ಗೆ ಅವರು ಅವರೇ ಸರಿ ಸಾಟಿ, ಯಾರು ಇಲ್ಲ.
ಆ ತರ ನೋಡೋದಕ್ಕೆ ಇಷ್ಟ ಆಗತ್ತೆ ನಿಮ್ಗೆ?
ಹಾಂ, ಹೌದು ಮೇಡಮ್.
ಏನ್ ವಿಶ್ ಮಾಡ್ತೀರಾ ಈ ಹೊಸ ವರ್ಷದಲ್ಲಿ?
ನಮ್ಮ ಬಾಸ್ಗ ಬಾಸ್, ನೀವು ಹಿಂಗೆ ನಗ್ನಗ್ತಾ ಇರಿ.
ಹಾ, ಖಂಡಿತ.
ನಿಮ್ಗೆ ಯಾರು ಏನೇ ಕೆಟ್ಟದ್ದು ಮಾಡೋಕೆ ಬಂದರು ನಿಮ್ಮ ಹಿಂದೆ ಸಾವಿರ ಜನ ನಮ್ಮಂಥ ಸೆಲೆಬ್ರಿಟೀಸ್ ಇದ್ದೀವಿ. ನೀವು ಯಾವುದಕ್ಕೂ ಯಾವತ್ತೂ ತಲೆ ಕೆಡ್ಸ್ಕೊಂಡು ಬೇಡ boss. I love you D boss.
ನೂರು ವರ್ಷ ಖುಷಿಯಾಗಿರಿ, ನೂರು ವರ್ಷ ಖುಷಿಯಾಗಿರಿ.
ಅವ್ರ ಅಕ್ಕನ ಅವ್ರ ಅಕ್ಕನ ಮಗಂಗೂ ಆಲ್ the best, ಚಂದುಗೆ ಅವ್ರಿಗೂ ಒಳ್ಳೇದಾಗಲಿ. ಫ್ಯೂಚರಲ್ಲಿ ತರುಣಣ್ಣ ಚಂದುಗೂ ಒಂದು ಸ್ಕ್ರಿಪ್ಟ್ ಮಾಡಿ ಅಷ್ಟೇ. Thank you madam.
ಬರ್ತಾ ಇದ್ನಂತೆ.
ಇಲ್ಲ, ಅಲ್ಲಿ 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 ಸ್ವಲ್ಪ ಇದಾಗಿದೆ ಅದಕ್ಕೋಸ್ಕರ.
Dboss fan
ಹೌದಕ್ಕ.
ಯಾವ?
ಅದು Dboss ಹಾಕ್ಸ್ದಾಗಿದೆ ಇಲ್ಲ, ಅವ್ರು ಎಲ್ಲ ಹಾಕ್ಸಿದ್ರು ಅಲ್ಲೇ ಹಾಕಿಸ್ಕೊಂಡಿದ್ದೀನಿ ನಾನು.
ಹೌದಾ, ದೊಡ್ಡ ಫ್ಯಾನ್ ನೀವು ಹಂಗಾದ್ರೆ.
ಹೌದಾ? ಹಾ ಅಕ್ಕ.
ಸಿನಿಮಾ ಎಷ್ಟನೇ ಸರಿ ನೋಡ್ತಾ ಇರೋದು?
ಇದು ಎರಡನೇ ಸತಿ.
ಎರಡನೇ ಸರಿನಾ?
ಹಾ.
ಯಾಕೆ ಎರಡನೇ ಸರಿ ನೋಡ್ತಾ ಇದ್ರೆ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಡಿ ಬಾಸ್ ಇಷ್ಟ.
ಇನ್ನು ಎಷ್ಟು ಸರಿ ಬೇಕಾದ್ರೆ
ಇನ್ನು ಎಷ್ಟು ಸತಿ ಬೇಕಾದ್ರೆ ನೋಡ್ತೀವಿ.
ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ನೋಡ್ಬೋದಾ?
ಹಾ, ಎಲ್ಲರೂ ನೋಡ್ಬೋದು ಅಕ್ಕ.
ಹೆಂಗಿದೆ ಕತೆ?
ತುಂಬಾ ಚೆನ್ನಾಗಿದೆ ರೈತರ ಕತೆ, ತುಂಬಾ ಚೆ- ಚೆನ್ನಾಗಿದೆ. ಡಿ ಬಾಸ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬರಲೇಬೇಕು.
ಹೌದಾ?
ಹಾ.
ಎರಡು ಶೇಡಲ್ಲಿ ಕಾಣಿಸ್ಕೊಂಡಿದ್ರಲ್ಲ, ಅದು ಇಷ್ಟ ಆಯ್ತಾ?
ಅದು ತುಂಬಾ ಇಷ್ಟ ಆಯ್ತು. ಅದು ತರುಣ್ ನನಗೆ ಒಂದು ಹಕ್ ಕೊಡ್ಬೇಕು.
ಕೊಡ್ಬೇಕು, ಅವಕಾಶ ಸಿಕ್ಕರೆ ಕೊಡ್ತೀರಾ?
ಹಾ ಅಕ್ಕ.
ಬೇರೆ ಏನೆಲ್ಲ ಇಷ್ಟ ಆಯ್ತು ಸಿನಿಮಾದಲ್ಲಿ ಮೇನ್?
ಎಲ್ಲ- ಎಲ್ಲರ ಆಕ್ಟಿಂಗ್, ಶ್ರುತಿ ಅಮ್ಮನ ಆಕ್ಟಿಂಗು ಚೆನ್ನಾಗಿದೆ, ಎಲ್ಲರ ಆಕ್ಟಿಂಗು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೇಕು. ನಮ್ಮ ರೈತರ ಕತೆ, ಎಲ್ಲರೂ ಚೆನ್ನಾಗಿ ನೋಡ್ಬೇಕು.
ಎಲ್ರಿಗೂ ರೆಫರ್ ಮಾಡ್ತೀರಾ ಹಂಗಾದ್ರೆ ಸಿನಿಮಾ ನೋಡಕ್ಕೆ?
ಹಾ ಹಾ.
ನ್ಯೂ ಇಯರ್ಗೆ ಹೇಗೆ?
ನ್ಯೂ ಇಯರ್ಗೆ ಹೆಂಗೆ ಏನಂತ ವಿಶ್ ಮಾಡ್ತೀರಾ ಹಂಗಿದ್ರೆ ಇಡೀ ಮೂವಿಗೆ, ನಿಮ್ ಡಿ ಬಾಸ್ಗೆ?
ನ್ಯೂ ಇಯರ್ಗೆ ಇದೇ new year, D boss new year ನಮಗೆ.
ಸೊ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಹಾ ಹಾ, ಓಕೆ, thank you.